ಆ ಕಡೆದು ಮಾತಾಡೋಣ ಫಸ್ಟ್. ಅವರು 13 ಗೆಲ್ತಾನೆ ಅಂತ ಅಂದ್ರು ನಿಮ್ಮ ಎದುರಿಗೆ, 12ರಿಂದ 13 ಗೆಲ್ತಾನೆ ಅಂತ ಅಂದರು.
12ರಿಂದ 13.
12ರಿಂದ 13 ಹೆಂಗೆ ಗೆಲ್ತಾರ? ಲೀಡ್ರ್ ಬೇಕಲ್ಲ ಅವ್ರ ಕಡೆ, ಲೀಡ್ರೇ ಇಲ್ಲ. BJP ಪಕ್ಷದಾಗ ಲೀಡ್ರೇ ಇಲ್ಲ. ಈಗ ನೀವು ಅವರೊಬ್ರು ಯಾರೊಬ್ರು ನಿಂತ್ಕೊಂಡಾರ ಅಂತಂದ್ರೆ ಅವ್ರ ಪರ ಪ್ರಚಾರ ಮಾಡೋಕ್ಕೆ ಇಲ್ಲ. ನಾನು ಏನು ಮಾಡಲಿ?
ಬಿ.ಸಿ ಪಾಟೀಲ್ ಹೆಸರು ಮೇಲೆ ತಗೊಬರ್ತೀವಿ ಅಂತಾರೆ.
ಬಿ.ಸಿ ಪಾಟೀಲ್ ಹೆಸರು, ಬಿ.ಸಿ ಪಾಟೀಲ ಸೋತಾರಲ್ರಿ ಇಲ್ಲಿ, ಅವ್ರ ಹೆಸ್ರು ಯಾಕೆ ತರ್ತಾರೆ ಮತ್ತೆ? ಅವ್ರು ಬಿ.ಸಿ ಪಾಟೀಲ್ ಸೋತ ಮೇಲೆ ಅವ್ರ ಹೆಸ್ರು ತಂದ್ರೆ ಏನು ಉಪಯೋಗ ಐತೆ? ಅವರ ಸೋತ ಮೇಲೆ ಅವ್ರ ಮನೆಗೆ ಹೋದ್ರು. ಇವ್ರಿಗೆ ಬೇಕಲ್ಲ ಲೀಡ್ರು, ಇವ್ರು ಲೀಡ್ರೇ ಇಲ್ಲ, ಇಲ್ಲಿ ಲೀಡ್ರ್ ಇಲ್ಲ. ನಾನೇನು ಮಾಡಲಿ, ಯಾರು ಹಿಡ್ಕೊಂಬರ್ಲಿ, ನಾ ಗೆಲ್ಲಕ್ಕೆ ಹೆಂಗೆ ಮಾಡಲಿ, ಏನೇನು ಮಾಡಿದ್ರೆ ಏನೇನು ಆಕತಿ ಅಂತಂದು ಇದನ್ನು ಸ್ಟ್ರಾಟಜಿ ಮಾಡಕ್ಕೆ ಕುಂತಾರ. ನಾವು ಆಲ್ರೆಡಿ 9ರಿಂದ 15ರಾಗ ಮೆಜಾರಿಟಿ ಬಂದೇ ಬರ್ತೈತಿ. 9 ಸೀಟ್ ನಾವು ಆಲ್ರೆಡಿ ಗೆದ್ದವಿ. ಇನ್ನು 6 ಸೀಟ್ನ್ಯಾಗ 50-50 ಐತಿ, ಅದನ್ನು ಗೆಲ್ತೇವೆ. 6 ಸೀಟನ್ನು 15ಕ್ಕೆ 15 ನಾವು ಗೆದ್ದಾಗ ಗೆಲ್ತೇವೆ. ಇದೇ ಲಾಸ್ಟ್ ಟೈಮು ಬಿ.ಸಿ ಪಾಟೀಲ್ ಆಮ್ಯಾಗ ಯುವ ಬಣಕಾರು ಜೊತೆಗಿದ್ದಾಗ BJP ಬಂದದ್ದು. ಅವ್ರೊಬ್ಬರಾಗೆ BJPಯಿಂದ ಗೆದ್ದಿಲ್ಲ. ಈಗ ಲಾಸ್ಟ್ ಹೌದಾ, ಬಣಕಾರ್ ಸಪೋರ್ಟಿಂದ ಗೆದ್ದದ್ದು.
ಬಣಕಾರ್ ಸಪೋರ್ಟ್ನಿಂದ ಗೆದ್ರು.
ಅವ್ರು ಒಬ್ಬ ಏಕಾಂಗಿಯಾಗಿ BJPಯಿಂದ ಗೆದ್ರ ಇಲ್ಲ, ನಾ ಬಣಕಾರ್ ಸಪೋರ್ಟ್ ಮಾಡಿದ್ದಕ್ಕೆ BJPಯಿಂದ ಗೆದ್ರು. ಈಗ BJPಯಿಂದ ಸೋತ್ರ 15,000 ಲೀಡಿಂದ ನಾವು ಕಾಂಗ್ರೆಸ್ ಗೆದ್ದವಿ. ಈಗ ಈ ಕಾರಣ ಈಗ ಆಮ್ಯಾಗ ನೆಕ್ಸ್ಟ್ ಲಾಸ್ಟ್ ಟೈಮು ಬಂದಿದ್ರು ಮೀಡಿಯಾದವರು, ನಾವು ಅಭಿವೃದ್ಧಿ ಮಾಡೇವಿ, ನಾವು ಅಭಿವೃದ್ಧಿ ಮಾಡೇವಿ, ದರ್ಪ ಮೆರೆದ್ರೆ ನಡೆಯಲಿಲ್ಲ. ಇಲ್ಲಿ rattihalli taluk, ಹಿರೇಕೆರೂರು ತಾಲೂಕು ದರ್ಪ ನಡೆಯಲ್ಲ. ಎಲ್ಲ ಹಿಂದುಳಿದವರ್ಗರು ಎಲ್ಲರೂ ಒಂದಾಗ್ಯಾರ. rattihalli ತಾಲೂಕ್ನ್ಯಾಗ ಪಟ್ಟಣ ಪಂಚಾಯತಿ ಫಸ್ಟ್ ಟೈಮ್ ಬಂದತಿ. ನಾವು 15ಕ್ಕೆ 15 ಗೆಲ್ತೇವೆ, ಡೆಲ್ಲಿ ಕಳ್ಸೇ ಕಳಿಸ್ತೇವಿ. ಸತಸಿದ್ದ ಸಿದ್ದರಾಮಯ್ಯ ನೋಡೇ ನೋಡ್ತಾರೆ ಇದನ್ನು. ಪಟ್ಟಣ ಪಂಚಾಯತಿ ನಾವು ಗೆದ್ದ ಗೆಲ್ತೇವೆ.
ಹೇಳ್ರಿ,
ಮಾಜಿ ಹಾಲಿ ಎರಡು ಅದಾರ.
ಇಲ್ಲಿ ನೋಡ್ರಿ ನೀವು.
ಇಲ್ಲಿ ನೋಡ್ರಿ, ಮುಂದೆ ನೋಡ್ರಿ, ಮುಂದೆ.
ಸರ್ವ ಧರ್ಮ.